ಇವತ್ತು ಭಾರತ ದೇಶಕ್ಕೆ ಸಂವಿಧಾನ ಕೊಟ್ಟಂಥ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನು ರಾಜ್ಯಸಭೆಯಲ್ಲಿ ಅವಹೇಳನವಾಗಿ ಮಾತನಾಡಿರುವಂಥ ಅಮಿತ್ ಶಾ ಇವರ ನಡೆಯನ್ನು ಖಂಡಿಸಿ ಕಲಬುರಗಿ ಜಿಲ್ಲೆಯ ವತಿಯಿಂದ ಇವತ್ತು ಕಲಬುರಗಿ ನಗರ ಬಂದ್ ಕರೆಯನ್ನು ಕರೆದಿದ್ದೇವೆ. ಇವತ್ತು ಕಲಬುರಗಿ ಸಂಪೂರ್ಣ ಬಂದ್ ಆಗಿದೆ. ಇವತ್ತು ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ಜನರು ಇವತ್ತು ಈ ಒಂದು ಬಂದ್ ಕರೆಯಲ್ಲಿ ನಮಗೆಲ್ಲರೂ ಸಹಕಾರ ಕೊಟ್ಟು ತಮ್ಮ ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿದ್ದಾರೆ. ಇವತ್ತು ಕಲಬುರಗಿ ಬಂದ್ ಯಶಸ್ವಿ ಆಗ್ತಾ ಇದೆ. ಇವತ್ತು ಕಲಬುರಗಿ ಬಂದ್ ಮಾಡೋ ಮೂಲಕ ಇವತ್ತು ನಾಲಾಯಕ್ ಅಮಿತ್ ಶಾಗೆ ಸಂದೇಶವನ್ನು ಕೊಡಲಿಕ್ಕೆ ನಮ್ಮ ಜನ ಇವತ್ತು ಕರ್ನಾಟಕದಿಂದ ಸಂದೇಶ ಕೊಡ್ತಾ ಇದ್ದೇವೆ. ಇವತ್ತು ಅಮಿತ್ ಶಾ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನು ಅವಹೇಳನವಾಗಿ ಮಾತಾಡಿದರೆ, ಇವತ್ತು ಈ ದೇಶದಲ್ಲಿ ಯಾರಾದರೂ ದೇವರು ಅಂತ ಇದ್ದರೆ ನಮಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ನಮಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ದೇವರು ಅಂತ ಹೇಳಿ ನಾವು ಸಂದೇಶವನ್ನು ಇವತ್ತು ಅಮಿತ್ ಶಾಗೆ ಕೊಡ್ತಾ ಇದ್ದೇವೆ. ಈ ಕೂಡಲೇ ಕ್ಷಮೆ ಕೇಳಬೇಕು, ಈ ಕೂಡಲೇ ಈ ಕೂಡಲೇ ಕ್ಷಮೆ ಕೇಳಿ ರಾಜೀನಾಮೆ ಕೊಡ್ಬೇಕಂತ ಹೇಳಿ ತಿಳ್ಕೊಂಡು ನಾವು ಈ ಬಂದ್ ಕರೆಯಲ್ಲಿ ಇವತ್ತು ಭಾಗವಹಿಸಿದ. ಇವತ್ತು ನಾಗನಹಳ್ಳಿ ಈ ರಿಂಗ್ ರೋಡ್ ಏನಿದೆ, ಈ ರಿಂಗ್ ರೋಡ್ ಇವತ್ತು ಬೆಳಗ್ಗೆಯಿಂದ ಸಂಪೂರ್ಣ ಬಂದ್ ಆಗಿದೆ ಅಂತ ಹೇಳಿ ನಾವು ಇವತ್ತು ಅಮಿತ್ ಶಾಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ನಮಸ್ಕಾರ.